ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದ ಸಪ್ತಮ ಸಪ್ತಮದಲ್ಲಿ ಬರುವ ರಾಶಿಯ ಪ್ರಕಾರ ನಿಮ್ಮ ಒಂದು ಸಂಗತಿಯ ಸ್ವಭಾವ ಯಾವ ಯಾವ ಥರ ಇರ್ತದೆ ಅಂತ ತಿಳ್ಕೊಳ್ಳೋಣ. ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ, ಹಿಂದಿನ ಒಂದು ವಿಡಿಯೋದಲ್ಲಿ ಸಪ್ತಮದಲ್ಲಿ ಇರುವ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಸಂಗತಿ ಯಾವ ಥರ ಇರ್ತಾರೆ, ಯಾವ ಥರ ಕ್ಯಾರೆಕ್ಟರ್ ಇರ್ತಾರೆ ಅಂತ ನೋಡಿದ್ವಿ. ಬಟ್ ಈ ಈ ಬಾರಿ ನಾವು ಸಪ್ತಮದಲ್ಲಿರುವ ರಾಶಿ ಪ್ರಕಾರ ನಿಮ್ಮ ಒಂದು ಸಂಗತಿ ಯಾವ ಥರ ಇರ್ತಾರೆ ನೋಡೋಣ. ಇದು ಕೂಡ ತುಂಬ ಒಂದು ಎಫೆಕ್ಟ್ ಆಗುತ್ತೆ. ಸಪ್ತಮದಲ್ಲಿರುವ ಪ್ಲಾನೆಟ್ಸ್ ಟೆಂಪ್ರರಿ, ಸಪ್ತಮದಲ್ಲಿ ಗ್ರಹಗಳಿದ್ದರೆ ಮಾತ್ರ ಅದು ಎಫೆಕ್ಟ್ ಆಗುತ್ತೆ. ಬಟ್ ಇದು ಹಾಗಲ್ಲ. ಇದು ಸಪ್ತಮದಲ್ಲಿರೋ ರಾಶಿ ಪ್ರಕಾರ ನೂರಕ್ಕೆ ನೂರು ಪರ್ಸೆಂಟ್ ಕೂಡ ಎಫೆಕ್ಟ್ ಆಗುತ್ತೆ. ಒಂದು ನೂರಕ್ಕೆ ಒಂದು ಐವತ್ತು ಪರ್ಸೆಂಟ್ ಆದರೂ ಕೂಡ ಎಫೆಕ್ಟ್ ಇದ್ದೇ ಇರುತ್ತೆ. ಯಾಕಂದರೆ ರಾಶಿ ಕ್ಯಾರೆಕ್ಟರ್ ಅಷ್ಟೊಂದು ಸ್ಟ್ರಾಂಗ್ ಇರ್ತದೆ. ಈಗ ಉದಾಹರಣೆಗೆ ನಾವು ಒಂದೊಂದೇ ನೋಡ್ತಾ ಹೋಗೋಣ. ಉದಾಹರಣೆಗೆ ನಿಮ್ಮದು ಮೇಷ ಲಗ್ನ ಆಗಿದ್ದರೆ, ನಿಮ್ಮದೇನಾದರೂ ಮೇಷ ಲಗ್ನ ಆಗಿದ್ದರೆ, ಇದು ಮೇಷ ಲಗ್ನ ಆಗಿದ್ದರೆ ಮೇಷ, ನಿಮ್ಮದು ಸಪ್ ಸಪ್ತಮ ರಾಶಿ ಯಾವುದಾಗ್ತದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಪ್ತಮ ರಾಶಿ. ಸಾರಿ ಸಾರಿ ಇದು ಮೇಷ ಲಗ್ನ ಅಲ್ಲ, ತುಲಾ ಲಗ್ನ ಆಗಿದ್ದರೆ ನಿಮ್ಮ ಸಪ್ತಮ ರಾಶಿ ಯಾವುದಾಗ್ತದೆ? ಮೇಷ ಆಗುತ್ತೆ. ಹೌದಾ? ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ನಿಮ್ಮದು ತುಲಾ ತುಲಾ ಲಗ್ನ ಆಗಿದ್ದರೆ, ಇದು ನಿಮ್ಮ ಲಗ್ನ ಆಗಿದ್ದರೆ ಏಳನೇ ಮನೆ ಯಾವುದಾಗ್ತದೆ? ಇಲ್ಲಿ ಮೇಷ ಆಗುತ್ತೆ. ನಿಮ್ಮ ಸಂಗಾತಿ ಮೇಷರಾಶಿಯವ್ರ ಥರ ಇರ್ತಾರೆ. ನಿಮ್ಮ ಸಂಗಾತಿ ತುಂಬ ಒಂದು ಅವಸರ ಪ್ರವೃತ್ತಿ ಮಾಡ್ತಾರೆ, ಅವಸರ ಮಾಡೋದು ಜಾಸ್ತಿ ಇರ್ತದೆ, ಗಡಿಬಿಡಿ ಮಾಡ್ತಾರೆ, ತುಂಬ ಒಂದು ಆ್ಯಕ್ಟಿವ್ ಅಟ್ರಾಕ್ಟಿವ್ ಆಗಿರ್ತಾರೆ, ಮಾತು ರಫ್ ಆಗಿರ್ತದೆ, ಸ್ವಲ್ಪ ಸ್ಟ್ರೈಟಾಗಿ ಮಾತಾಡ್ತಾರೆ. ತುಲಾ ಲಗ್ನದವರ ಸಂಗಾತಿ ತುಂಬ ಸ್ಟ್ರೈಟಾಗಿ ಮಾತಾಡ್ತಾರೆ, ತುಂಬ ಸ್ಪೀಡ್ ಇರ್ತದೆ ಮಾತು. ಮತ್ತು ನಿಂತರೆ ನಿಲ್ಲಲ್ಲ ಇವರು, ಆ ಕಡೆ ಈ ಕಡೆ ತಿರುಗ್ತಾ ಇರ್ಬೋದು, ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡ್ತಾ ಇರ್ತಾರೆ. ತುಂಬ ಒಂದು ನೋಡಲಿಕ್ಕೆ ತುಂಬ ಒಂದು ಬ್ರೈಟ್ನೆಸ್ ಆಗಿರ್ತಾರೆ, ನೋಡಲಿಕ್ಕೆ ಇವರು ಸ್ವಲ್ಪ ಉದ್ದಾಗಿರುವಂಥ ಚಾನ್ಸ್ ಇರ್ತದೆ. ತುಲಾ ಲಗ್ನದವರಿಗೆ ಏಳನೇ ಮನೆ ಮೇಷ ಆಗ್ತದೆ. ಆ ಕಾರಣ ತುಂಬ ಅವಸರ ಮಾಡ್ತಾರೆ, ಗಡಿಬಿಡಿ ಮಾಡೋದು ಜಾಸ್ತಿ, ಈ ಥರ ಇರ್ತದೆ. ನಿಮ್ಮದೇನಾದರೂ ವೃಶ್ಚಿಕ ಲಗ್ನ ಆಗಿದ್ದರೆ, ನಿಮ್ಮದೇನಾದರೂ ವೃಶ್ಚಿಕ ಲಗ್ನ ಆಗಿದ್ದರೆ ನಿಮ್ಮ ಏಳನೇ ಮನೆ ಯಾವುದಾಗ್ತದೆ? ವೃಷಭ ಆಗ್ತದೆ. ವೃಷಭ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ನಿಮ್ಮದು ವೃಶ್ಚಿಕ ಲಗ್ನ ಆಗಿದ್ದರೆ ನಿಮ್ಮ ಸಪ್ತಮ ಭಾವ ಯಾವುದಾಗ್ತದೆ? ಏಳನೇ ಮನೆ ಯಾವುದಾಗ್ತದೆ? ವೃಷಭ ಆಗುತ್ತೆ. ವೃಶ್ಚಿಕ ಲಗ್ನದವರಿಗೆ ಅವರ ಸಂಗಾತಿ ತುಂಬ ಒಂದು ಕೂಲಾಗಿರ್ತಾರೆ, ರೊಮ್ಯಾಂಟಿಕ್ ಆಗಿರ್ತಾರೆ, ತುಂಬ ರೊಮ್ಯಾಂಟಿಕ್ ಪ್ರವೃತ್ತಿ ತಂದಿರ್ತಾರೆ, ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಮಾತು, ಇವರ ಮಾತು, ವೃಶ್ಚಿಕ ಲಗ್ನದವರ ಸಂಗಾತಿಯ ಮಾತು ತುಂಬ ಕೂಲಾಗಿರ್ತದೆ, ಸಾಫ್ಟಾಗಿ ಮಾತಾಡ್ತಾರೆ ಇವರು. ಏನು ಗಡಿಬಿಡಿಯಾಗಿ ಮಾತಾಡೋಲ್ಲ, ತುಂಬ ಸಾಫ್ಟಾಗಿ ಕೂಲಾಗಿ ಮಾತಾಡ್ತಾರೆ. ಇವರಿಗೆ ಹೆಚ್ಚು ಕಲೆ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ತದೆ, ಕಲೆ, ಸಿನಿಮಾ, ಮನರಂಜನೆ ಬಗ್ಗೆ ಜಾಸ್ತಿ ಒತ್ತು ಕೊಡ್ಬೋದು. ಮತ್ತು ಹಣಕಾಸಿನ ಬಗ್ಗೆ ತುಂಬ ಆಸಕ್ತಿ, ಹಣ ಸೇವಿಂಗ್ ಮಾಡಲಿಕ್ಕೆ ಜಾಸ್ತಿ ಪ್ರಯತ್ನ ಪಡ್ತಾರೆ, ಖರ್ಚು ಮಾಡ್ತಾರೆ, ಬಟ್ ಸೇವಿಂಗ್ ಮಾಡಲಿಕ್ಕೂ ಕೂಡ ಜಾಸ್ತಿ ಪ್ರಯತ್ನ ಪಡ್ತಾರೆ ವೃಶ್ಚಿಕ ಲಗ್ನದವರಿಗೆ. ವೃಶ್ಚಿಕ ಲಗ್ನದವರಿಗೆ ಏಳನೇ ಮನೆ ಯಾವುದಾಗ್ತದೆ? ವೃಷಭ ಆಗ್ತದೆ, ಈ ಥರ. ಆಮೇಲೆ ಮೂರನೇದಾಗಿ ನಿಮ್ಮ ಲಗ್ನ ಏನಾದರೂ ಏನಾದರೂ ಧನು ಆಗಿದ್ದರೆ, ನಿಮ್ಮ ಸಪ್ತಮ ಭಾವ ಯಾವುದಾಗ್ತದೆ ಅಂತ ಹೇಳಿದ್ರೆ ಮಿಥುನ ಆಗುತ್ತೆ. ಧನು ಲಗ್ನ ಲಗ್ನದವರಿಗೆ ಸಪ್ತಮ ರಾಶಿ ಮಿಥುನ ಆಗುತ್ತೆ. ಆ ಕಾರಣ ಧನು ಲಗ್ನದ ಸಂಗಾತಿ ಡ್ಯುಯಲ್ ಮೈಂಡ್ ಹೊಂದಿರ್ತಾರೆ ಇವರು, ಡ್ಯುಯಲ್ ಪರ್ಸನಾಲಿಟಿ ಇರ್ತದೆ. ಮಾತು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಧನು ಲಗ್ನದವರ ಸಂಗಾತಿಗೆ. ಮಾತೆಲ್ಲ ಅಟ್ರಾಕ್ಟಿವ್ ಮಾಡ್ತಾರೆ ಇವರು. ಡ್ಯುಯಲ್ ಮೈಂಡ್, ಈ ಇವಾಗ ಇರುವಂಥ ಮೈಂಡ್ ಸಂಜೆ ಇರಲ್ಲ, ಮೂಡ್ ಸ್ವಿಂಗ್ ಆಗೋ ಜಾಸ್ತಿ. ಧನು ಲಗ್ನದವರ ಒಂದು ಸಂಗತಿಗೆ ಮೂಡ್ ಸ್ವಿಂಗ್ ಆಗೋ ಜಾಸ್ತಿ ಇರ್ತದೆ. ಮತ್ತು ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತಾರೆ, ಮುಖ ತುಂಬ ಅಟ್ರಾಕ್ಟಿವ್ ಆಗಿರ್ತದೆ, ಮಾತು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಮತ್ತು ಕಾಮಿಡಿ ಮಾಡೋ ಜಾಸ್ತಿ ಇವರು. ಧನು ಲಗ್ನದವರ ಸಂಗತಿ ಕಾಮಿಡಿ ಮಾಡೋದು ಜಾಸ್ತಿ ಇರ್ತದೆ. ನಿಮ್ಮ ಲಗ್ನ ಏನಾದರೂ ಮಕರ ಆಗಿದ್ದರೆ, ನಿಮ್ಮ ಲಗ್ನ ಏನಾದರೂ ಮಕರ ರಾಶಿ ಆಗಿದ್ದರೆ, ಮಕರ ಲಗ್ನ ಆಗಿದ್ದರೆ ನಿಮ್ಮದು ಏಳನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳನೇ ಮನೆ ಕಟಕ ಆಗತ್ತೆ. ಅದು ಮಕರ ಲಗ್ನದವರಿಗೆ ಏಳನೇ ಮನೆ ಕಟಕ ಆಗತ್ತೆ. ಈ ಕಾರಣ ಮಕರ ರಾಶಿಯವರ ಸಂಗಾತಿ ತುಂಬ ಇಮೋಷನಲ್ ಆಗಿರ್ತಾರೆ, ತುಂಬ ಭಾವನಾತ್ಮಕ ಆಗಿರ್ತಾರೆ. ಸಣ್ಣ ಪುಟ್ಟ ವಿಷಯಕ್ಕೆ ಬೇಜಾರು ಮಾಡ್ಕೊಳ್ಳೋದು ಜಾಸ್ತಿ ಮಕರ ಲಗ್ನದವರ ಸಂಗಾತಿ. ಮತ್ತು ಮಕರ ಲಗ್ನದವರ ಸಂಗಾತಿಗೆ ತಾಯಿಯ ಬಗ್ಗೆ ಜಾಸ್ತಿ ಕೇರಿಂಗ್ ಇರ್ತದೆ, ತಾಯಿಯ ಬಗ್ಗೆ ಇದು ಮಾಡ್ತಾ ತುಂಬ ಇದಿರ್ತದೆ. ಮತ್ತು ಇಮ್ಯಾಜಿನೇಷನ್ ಜಾಸ್ತಿ ಇರ್ತದೆ ಮಕರ ಲಗ್ನದ ಮಕರ ಲಗ್ನದ ಜೀವನ ಸ ಜೀವನ ಸಂಗಾತಿಗೆ. ಅವ್ರ ವೈಫ್ ಆಗಲಿ ಹಸ್ಬೆಂಡ್ ಆಗಲಿ ಒಂಥರ ಭಾವನಾತ್ಮಕ ಎಮೋಷನಲ್ ಆಗಿರ್ತಾರೆ, ಇಮ್ಯಾಜಿನೇಷನ್ ಪವರ್ ಜಾಸ್ತಿ ಇರ್ತದೆ, ಯಾವಾಗಲೂ ಭಾವನೆಗಳ ಲೋಕದಲ್ಲಿರ್ತಾರೆ. ತಾಯಿಯ ಬಗ್ಗೆ ಕೇರಿಂಗ್, ಮತ್ತು ಇವರ ಬಗ್ಗೆ ಕೂಡ ಸಂಗತಿಯ ಬಗ್ಗೆ ಕೂಡ ತುಂಬ ಕೇರಿಂಗ್ ಮಾಡ್ತಾರೆ ಇವರು. ನಿಮ್ಮದೇನಾದರೂ ಕುಂಭ ಲಗ್ನ ಆಗಿದ್ದರೆ, ನಿಮ್ಮದೇನಾದರೂ ಕುಂಭ ಲಗ್ನ ಆಗಿದ್ದರೆ ನಿಮ್ಮ ಏಳನೇ ಮನೆ ಯಾವುದಾಗ್ತದೆ? ಸಿಂಹ ಆಗ್ತದೆ. ಹೌದಾ? ನಿಮ್ಮ ನಿಮ್ಮ ಏಳನೇ ಮನೆ ಸಿಂಹ ಆಗ್ತದೆ. ಈ ಕಾರಣ ಕುಂಭ ಲಗ್ನದವರ ಜೀವನ ಸಂಗಾತಿ ತುಂಬ ಸ್ಟ್ರಾಂಗ್ ಪರ್ಸನಾಲಿಟಿ ಇರ್ತಾರೆ, ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಸ್ಟ್ರೇಟ್ ಫಾರ್ವರ್ಡ್, ಮಾತನ್ನು ಕಡ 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 ಖಂಡಿತವಾಗಿ ಹೇಳ್ತಾರೆ. ಇವರಿಗೆ ಮುಚ್ಚು ಮಾರಿ ಏನಿರಲ್ಲ. ಕುಂಭ ಲಗ್ನದವರ ಜೀವನ ಸಂಗಾತಿಗೆ ಮುಚ್ಚು ಮಾರಿ ಇರಲ್ಲ, ಏನಿದ್ದು ಏನಿರಬೇಕು ಅದನ್ನು ಡೈರೆಕ್ಟಾಗಿ ಹೇಳಿಬಿಡ್ತಾರೆ. ಅದೊಂದು ಪಾಸಿಟಿವ್. ತುಂಬ ಸ್ಟ್ರಾಂಗ್ ಇರ್ತಾರೆ, ಇವರ ಕಾಂಟ್ಯಾಕ್ಟ್ ತುಂಬ ಜ ಚೆನ್ನಾಗಿರ್ತದೆ, ತುಂಬ ಪಾಸಿಟಿವ್ ಆಗಿರ್ತಾರೆ. ಬೇರೆಯವರಿಗೆ ಸಹಾಯ ಮಾಡೋದಂದರೆ ಇಷ್ಟ, ದಾನ ಧರ್ಮ ಮಾಡೋದು ತುಂಬ ಇಷ್ಟ ಆಗುತ್ತೆ. ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಇಷ್ಟ ಆಗ್ತದೆ, ತುಂಬ ಜನಪ್ರಿಯತೆ ಇರ್ತದೆ ಇವರಿಗೆ. ನಂತರ ಬರೋದು ಮೀನ ಲಗ್ನ. ಮೀನ ಲಗ್ನದವರ ನಿಮ್ಮದೇನಾದರೂ ಮೀನ ಲಗ್ನ ಆಗಿದ್ದರೆ ನಿಮ್ಮ ಸಪ್ತಮ ಭಾವ ಏಳನೇ ಮನೆ ಯಾವುದಾಗ್ತದೆ ಅಂದರೆ ಕನ್ಯೆ ಆಗುತ್ತೆ. ಕನ್ಯೆ ಆಗಿರೋ ಕಾರಣ ಇವರು ತುಂಬ ಡ್ಯುಯಲ್ ಪರ್ಸನಾಲಿಟಿ ಹೊಂದಿರ್ತಾರೆ, ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದು ಜಾಸ್ತಿ. ಧನು ಲಗ್ನದವರ ಜೀವನ ಸಂಗಾತಿ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದು ಮತ್ತು ಬೇರೆಯವರ ಜೀವನದ ಬಗ್ಗೆ ಅಬ್ಸರ್ವ್ ಮಾಡೋದು ಜಾಸ್ತಿ, ಬೇರೆಯವರ ಮತ್ತು ಬೇರೆ ಜನಗಳನ್ನು ಅಬ್ಸರ್ವ್ ಮಾಡೋದು ಜಾಸ್ತಿ ಇವರು. ಮತ್ತು ತುಂಬ ಟಾಕಟಿವ್, ತುಂಬ ಒಂದು ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ ಇವರಿಗೆ. ಧನು ಲಗ್ನದ ಜೀವನ ಸಂಗಾತಿಗೆ ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಮತ್ತು ಖರ್ಚು ಮಾಡಲ್ಲ, ಸ್ವಲ್ಪ ಜಿಪುಣತನ ಇರ್ತದೆ. ನಂತರ ಬರೋದು ಮೇಷ ಲಗ್ನ. ಮೇಷ ಲಗ್ನದವರ ಜೀವನ ಸಂಗಾತಿ ಮೇಷ ಲಗ್ನ ಆಗಿದ್ದರೆ ಏಳನೇ ಮನೆ ಯಾವುದು? ತುಲಾ ಆಗತ್ತೆ. ಮೇಷ ಲಗ್ನದವರ ಜೀವನ ಸಂಗಾತಿ ತುಂಬ ರೊಮ್ಯಾಂಟಿಕ್ ಇರ್ತಾರೆ, ತುಂಬ ಒಂದು ಕಲೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರ್ತದೆ. ಮೇಷ ಲಗ್ನದವರ ಜೀವನ ಸಂಗಾತಿಗೆ ಕಲೆ ಸಂಗತಿ ಬಗ್ಗೆ ಆಸಕ್ತಿ ಇರ್ತದೆ. ಲೈಂಗಿಕ ಆಸಕ್ತಿ ಜಾಸ್ತಿ, ಸೋಷಿಯಲ್ ಆಗಿರ್ತಾರೆ ಇವರು. ಮೇಷ ಲಗ್ನದವರ ಜೀವನ ಸಂಗಾತಿ ಸೋಷಿಯಲ್ ಆಗಿರ್ತಾರೆ, ತುಂಬ ಸಾಫ್ಟ್ ನೇಚರ್ ಹೊಂದಿರ್ತಾರೆ. ಅಂದರೆ ಶುಕ್ರನ ಕೊರಟೆ ಬರ್ತದೆ. ನಂತರ ವೃಷಭ ಲಗ್ನ, ನಿಮ್ಮದು ವೃಷಭ ಲಗ್ನ ಆಗಿದ್ದರೆ ನಿಮ್ಮದು ವೃಷಭ ಲಗ್ನ ಆಗಿದ್ದರೆ ನಿಮ್ಮ ಸಪ್ತಮ ಭಾವ ಬಂದುಬಿಟ್ಟು ವೃಶ್ಚಿಕ ಆಗುತ್ತೆ. ಈ ಕಾರಣ ವೃಷಭ ಲಗ್ನದವರ ಜೀವನ ಸಂಗಾತಿ ತುಂಬ ಒಂದು ಸ್ವಲ್ಪ ಮೈಂಡ್ ಕನ್ಫ್ಯೂಸ್ ಆಗಿರ್ತಾರೆ ಇವರು. ವೃಷಭ ಲಗ್ನದವರ ಜೀವನ ಸಂಗಾತಿ ಕನ್ಫ್ಯೂಸ್ ಆಗಿರ್ತಾರೆ. ಮತ್ತು ಸ್ವಲ್ಪ ಅಂತರ್ಮುಖಿ ಪ್ರವೃತ್ತಿ ಇರ್ತದೆ, ಭಾವನೆಗಳನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಳ್ಳೆ ಪರ್ಸನ್, ಗುಡ್ ಪರ್ಸನ್, ಫಸ್ಟು ತುಂಬ ಸಾಫ್ಟ್ ಸೀಕ್ರೆಟ್ ಆಗಿರ್ತಾರೆ, ಸೀಕ್ರೆಟ್ ನೇಚರ್ ಹೊಂದಿರ್ತಾರೆ. ಸ್ವಲ್ಪ ಸೇಡಿನ ಭಾವನೆ ಜಾಸ್ತಿ ಇವರಿಗೆ, ಕೋಪ ಇರ್ತದೆ, ಮುಂಗೋಪ ಇರ್ತದೆ. ನಿಮ್ಮದೇನಾದರೂ ಮಿಥುನ ಲಗ್ನ ಆಗಿದ್ದರೆ ಮಿಥುನ ಲಗ್ನ ಆಗಿದ್ದರೆ ನಿಮ್ಮ ಸಪ್ತಮ ಭಾವ ಯಾವುದಾಗ್ತದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಧನು ಆಗುತ್ತೆ. ಮಿಥುನ ಲಗ್ನದವರ ಜೀವನ ಸಂಗಾತಿ ಧಾರ್ಮಿಕತೆ ಜಾಸ್ತಿ ಇರ್ತದೆ ಇವರಿಗೆ. ದೇವರು ದೇವರು ಧರ್ಮವನ್ನು ಜಾಸ್ತಿ ನಂಬ್ತಾರೆ. ಮಿಥುನ ಲಗ್ನದ ಜಾಸ್ತಿ ಸಂಗಾತಿ ಟ್ರಾವೆಲಿಂಗ್ ತುಂಬ ಇಷ್ಟ, ಡ್ಯುಯಲ್ ಮೈಂಡ್, ಡ್ಯುಯಲ್ ಪರ್ಸನಾಲಿಟಿ ಇರ್ತದೆ ಇವರಿಗೆ. ಯಾವಾಗಲೂ ಕೂಡ ದೇವರು ದೇವರು ಧರ್ಮದ ಬಗ್ಗೆ ಜಾಸ್ತಿ ಮಾತಾಡ್ತಾರೆ. ಹಣಕಾಸಿನ ವಿಷಯದಲ್ಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ಸೇವಿಂಗ್ ಬಗ್ಗೆ ಜಾಸ್ತಿ ಮಾತು ಕೊಡ್ತಾರೆ. ಬೇರೆಯವರಿಗೆ ಹೆಲ್ಪಿಂಗ್ ಮಾಡೋ ಜಾಸ್ತಿ ಇವರು. ನಿಮ್ಮದೇನಾದರೂ ಕಟಕ ಲಗ್ನ ಆಗಿದ್ದರೆ ನಿಮ್ಮದೇನಾದರೂ ಕಟಕ ಲಗ್ನ ಆಗಿದ್ದರೆ ನಿಮ್ಮ ಸಪ್ತಮ ಭಾವ ಯಾವುದಾಗ್ತದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮಕರ ಆಗುತ್ತೆ. ಕಟಕ ಲಗ್ನದವರ ಜೀವನ ಸಂಗಾತಿ ತುಂಬ ಶಿಸ್ತು ಜಾಸ್ತಿ, ಕಟ್ಟುನಿಟ್ಟು ಜಾಸ್ತಿ, ಮತ್ತು ಬೇರೆ ಮೇಲೆ ಅಧಿಕಾರ ಚಲಾಯಿಸ್ಬೋದು, ಸಂಗಾತಿ ಮೇಲೆ ಅಧಿಕಾರ ಚಲಾಯಿಸ್ಬೋದು. ಯಾವಾಗಲೂ ಕೆಲಸ ಮಾಡ್ತಿರ್ತಾರೆ ಇವರು. ಕಟಕ ಲಗ್ನದ ಜೀವನ ಸಂಗಾತಿ ಯಾವಾಗಲೂ ಕೆಲಸ ಮಾಡ್ತಾನೆ ಇರ್ತಾರೆ. ತುಂಬ ಒಂದು ಶಿಸ್ತು, ಸೋಮಾರಿತನ ಅಂದರೆ ಆಗಲ್ಲ ಇವರು, ಸ್ವಲ್ಪ ಸಿಟ್ಟಿರ್ತದೆ, ಮುಂಗೋಪ ಇರ್ತದೆ. ಆಮೇಲೆ ಸಿಂಹ ಲಗ್ನದವರ ಜೀವನ ಸಂಗಾತಿ, ಸಿಂಹ ನಿಮ್ಮದು ಸಿಂಹ ಲಗ್ನ ಆಗಿದ್ದರೆ ನಿಮ್ಮ ಒಂದು ಸಪ್ತಮ ಭಾವ ಕುಂಭ ಆಗುತ್ತೆ. ಸಿಂಹ ಲಗ್ನದವರ ಜೀವನ ಸಂಗಾತಿ ತುಂಬ ಕೋಪಿಷ್ಠರಾಗಿರ್ತಾರೆ, ಶಿಸ್ತು ಜಾಸ್ತಿ ಇವರಿಗೆ, ನ್ಯಾಯಪ್ರಿಯ, ಯಾರ ಜೊತೆನೂ ಸುಮ್ಮನೆ ಸುಮ್ಮನೆ ಜಗಳ ಮಾಡಲ್ಲ, ನ್ಯಾಯಪ್ರಿಯ, ನ್ಯಾಯ ನೀತಿ ಬಿಟ್ಟು ಕೊಡಲ್ಲ ಇವರು. ಕನ್ಯಾ ಲಗ್ನ ಆಗಿದ್ದರೆ ನಿಮ್ಮದು ಕನ್ಯಾ ಲಗ್ನ ಆಗಿದ್ದರೆ ನಿಮ್ಮದು ಸಪ್ತಮ ಭಾವ ಯಾವುದಾಗ್ತದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮೀನಾಗುತ್ತೆ. ಕನ್ಯಾ ಲಗ್ನದವರ ಜೀವನ ಸಂಗಾತಿ ಡ್ಯುಯಲ್ ಮೈಂಡ್ ಹೊಂದಿರ್ತಾರೆ, ಡ್ಯುಯಲ್ ಪರ್ಸನಾಲಿಟಿ ಹೊಂದಿರ್ತಾರೆ. ಮತ್ತು ಸ್ವಲ್ಪ ಇವರು ಮಿಂಗಲ್ ಆಗೋ ಜಾಸ್ತಿ, ಸೋಷಿಯಲ್ ಆಗಿ ತುಂಬ ಚೆನ್ನಾಗಿರ್ತಾರೆ. ಧರ್ಮ ಧಾರ್ಮಿಕತೆ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ತದೆ. ಇದಿಷ್ಟು ನಿಮ್ಮ ಒಂದು ರಾಶಿ ಪ್ರಕಾರ, ನಿಮ್ಮ ಲಗ್ನ ಲಗ್ನಕ್ಕೆ ಏಳನೇ ಮನೆಯಲ್ಲಿ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮ್ಮ ಜೀವನ ಸಂಗಾತಿ ಯಾವ ಥರ ಇರುತ್ತೆ ಅಂತ ಒಂದು ವಿಡಿಯೋ. ಇದು ನೂರಕ್ಕೆ ನೂರು ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾಕಂದರೆ ಬೇರೆ ಎಲ್ಲ ಎಲ್ಲನೂ ನೋಡ್ಬೇಕು ನಾವು, ಬೇರೆ ಸಪ್ತಮದಲ್ಲಿರುವಂಥ ಗ್ರಹಗಳು, ಅಧಿಪತಿ ನೋಡಬೇಕು. ಬಟ್ಟು ರಾಶಿ ಕೂಡ ತುಂಬ ಮೇನಾಗುತ್ತೆ. ನೀವು ಬೇಕಾದ್ರೆ ನಿಮ್ಮ ಜಾತಕದ ಪ್ರಕಾರ ನಿಮ್ಮ ಸಂಗಾತಿ ಯಾವ ಥರ ಇರ್ತಾರಂತ ನೀವು ಅಂದಾಜು ಮಾಡ್ಕೊಳ್ಬೋದು. ಇದು ಏನು ತುಂಬ ಕಷ್ಟನೇ ಇಲ್ಲ, ರಾಶಿ ಗುಣವನ್ನು ಅಪ್ಲೈ ಮಾಡಬೇಕಷ್ಟೇ. ಈಗ ಮೇಷರಾಶಿ ಆದರೆ ಸಪ್ತಮ ಭಾವ ಯಾವುದಾಗ್ತದೆ? ತುಲಾ ರಾಶಿ ಆಗ್ತದೆ. ಆ ರಾಶಿ ಕ್ಯಾರೆಕ್ಟರ್ ನಿಮ್ಗೆ ಚೆನ್ನಾಗಿ ಗೊತ್ತಿದ್ರೆ ನೀವು ತುಂಬ ಈಸಿಯಾಗಿ ಪ್ರೊಡಕ್ಷನ್ ಮಾಡ್ಬೋದು.
ನಿಮಗೇನಾದರೂ ಒಂದು ಜಾತಕ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಿಮ್ಮ ನಮ್ಮ ನಂಬರ್, ವಾಟ್ಸಪ್ ನಂಬರ್ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕ ವಿಶ್ಲೇಷಣೆ ಆಗಲಿ, ಅದರ ಬಗ್ಗೆ ಇನ್ಫಾರ್ಮೇಷನ್ ಆಗಲಿ ಅಥವಾ ಬೇರೆ ಎಲ್ಲ ವಿಷಯದ ಬಗ್ಗೆ ಮಾಹಿತಿ ಸಿಗ್ತದೆ. ನಮಸ್ಕಾರ.